ಕರ್ತನಾದ ಯೇಸುಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಸಂಚಿಕೆಯ ಮೂಲಕ ನಿಮ್ಮನ್ನು ಸಂಧಿಸುವುದರಲ್ಲಿ ಬಹಳ ಸಂತೋಷ. ಆದರೆ ಲೋಕದಲ್ಲಿ ಇಂದು ನಡೆಯುತ್ತಾ ಇರುವಂಥ ಯಾವುದೇ ಸಂಭವಗಳು ಕೂಡ ನಮಗೆ ಸಂತೋಷ ಕೊಡುವ ಹಾಗೆ ಇಲ್ಲ. ಅದೇನೆಂಬುದಾಗಿಯೇ ನಾವು ಇಂದು ನೋಡಲಿದ್ದೇವೆ. ಬನ್ನಿ ಸಂಚಿಕೆಗೆ ಹೋಗೋಣ. ಮೊದಲನೆಯದಾಗಿ, ಇಂದು ಲೋಕವೇ ಸ್ತಬ್ಧವಾಗಿ ಅಥವಾ ಬಹಳ ದುಃಖಕರವಾಗಿರುವಂತಹ ವಿಷಯ ಮಿಯಾನ್ಮರಲ್ಲಿ ಉಂಟಾದಂತಹ ಭೂಕುಸಿತ ಅಥವಾ ಭೂಕಂಪ. ಸುಮಾರು 7.7 ಮ್ಯಾಗ್ನಿಟ್ಯೂಡ್ ಅಷ್ಟು ಆಗಿದೆ. ಎಷ್ಟೋ ಸಾವಿರಾರು ಜನರು ಅಲ್ಲಿ ಸತ್ತು ಹೋಗಿದ್ದಾರೆ. ಇನ್ನೂ ಎಷ್ಟು ಜನ ಇದ್ದಾರೆ ಎಂಬುದಾಗಿ ಗೊತ್ತಿಲ್ಲ, ಅದನ್ನು ಹುಡುಕುತ್ತಾ ಇದ್ದಾರೆ. ಇದೇ ರೀತಿಯಾದ ಭೂಕಂಪವು ಥೈಲ್ಯಾಂಡ್ನಲ್ಲೂ ಕೂಡ ಕಾಣಲ್ಪಟ್ಟಿದೆ. ಅಲ್ಲೂ ಕೂಡ ಕಟ್ಟಡಗಳು ಕುಸಿದಿದೆ. ಈ ಭೂಕಂಪವನ್ನು ನಾವು 2004ರಿಂದ ಸುನಾಮಿಯ ಕಾಲದಿಂದ ನೋಡುತ್ತಲೇ ಇದ್ದೇವೆ. ಸಮುದ್ರದಲ್ಲಿ ಉಂಟಾಗುವ ಭೂಕಂಪ, ಹೊರಗೆ ಉಂಟಾಗುವಂಥ ಭೂಕಂಪ ಒಂದೊಂದು ಸಂಭವಿಸುವಾಗ ನಾವು ಆ ಸಮಯದಲ್ಲಿ ಗಾಬರಿಗೆ ಒಳಗಾಗುತ್ತೇವೆ. ಆನಂತರವಾಗಿ ನಾವು ಅದನ್ನು ಮರೆಯುತ್ತೇವೆ. ಈಗ ಈ ಸಂಚಿಕೆ ನಾವು ಮಾಡುತ್ತಾ ಇರುವಾಗಲೂ ಕೂಡ ತೋಂಗಾ ಐಲ್ಯಾಂಡ್ ಅಲ್ಲಿ ಸುಮಾರು 7 ಪಾಯಿಂಟ್ ಅಷ್ಟು ಭೂಕಂಪವು ಅಲ್ಲಿ ಉಂಟಾಗಿದೆ. ಬಹಳ ದೊಡ್ಡ ಮಟ್ಟಿಗೆ ಅಲ್ಲಿ ಪರಿಣಾಮ ಉಂಟಾಗಿದೆ. ಆದರೆ ನೋಡಿರಿ, ಫುಕುಶಿಮಾದಲ್ಲಿ ನಡೆಯಿತು, ನೇಪಾಳಲ್ಲಿ ನಡೆಯಿತು, ಇರಾನಿನಲ್ಲಿ ನಡೆಯಿತು. ಈ ಒಂದೊಂದು ಭೂಕಂಪ ಉಂಟಾಗುವಾಗ ಆ ಕೆಲವು ದಿನಗಳಲ್ಲಿ ಅಥವಾ ಆ ಒಂದು ವಾರದಲ್ಲಿ ನಮಗೆ ಹೇಗೆ ಇರುತ್ತದೆ ಅಂದರೆ ಸ್ವಲ್ಪ ಹಾಟ್ ನ್ಯೂಸ್ ಆಗಿ ಇರುತ್ತದೆ. ಆನಂತರ ಸಹಜ ಸ್ಥಿತಿಗೆ ಬರುತ್ತೇವೆ. ಇಂದು ಇದು ಜನರಿಗೆ ಸರ್ವೇ ಸಾಧಾರಣವಾಗಿದೆ. ನಾನು ಭೂಕಂಪವನ್ನು ಮಾತ್ರ ಹೇಳುತ್ತಿಲ್ಲ, ಯಾವುದೇ ನ್ಯೂಸನ್ನು ತೆಗೆದುಕೊಂಡರೂ ಕೂಡ ಒಂದು 2-3 ದಿನಕ್ಕೆ ಇದಕ್ಕಿಂತ ಇನ್ನೊಂದು ನ್ಯೂಸ್ ಬರುವಾಗ ಜನರು ಅದರ ಮೇಲೆ ಗಮನ ಹರಿಸುತ್ತಾರೆ, ಇದನ್ನು ಮರೆತು ಹೋಗುತ್ತಾರೆ. ಈಗ ಯೋಚಿಸಿ ನೋಡಿ, ಇದೆಲ್ಲವೂ ಕೂಡ ಅಂತ್ಯಕಾಲದ ಗುರುತುಗಳಲ್ಲಿ ಒಂದು. ಯೇಸುವಿನ ಬಳಿ ನಿಮ್ಮ ಬರುವಿಕೆಗೆ ಗುರುತು ಏನೆಂಬುದಾಗಿ ಕೇಳುವಾಗ ಟಾಪ್ ಮೋಸ್ಟ್ ಆಗಿ 7 ಟಾಪಿಕ್ ಹೇಳುತ್ತಾರೆ. 7 ಟಾಪಿಕ್ ಅಲ್ಲಿ ಒಂದು ಭೂಕಂಪ. ಈ ಭೂಕಂಪವು ಈಗ ಮಿಯಾನ್ಮರಲ್ಲಿ ಬಂದಿದೆ, ಅವರು ಬಾಧಿಸಲ್ಪಟ್ಟಿದ್ದಾರೆ. ನಾವು ಅದರ ಕುರಿತಾದಂತಹ ಕಾರ್ಯಗಳನ್ನು ಈ ದಿನ ನೋಡುತ್ತಾ ಇದ್ದೇವೆ. ಆದರೆ ಈಗ ಇನ್ನೊಂದು ಬಂದ ಕೂಡಲೇ ಇದನ್ನು ಮರೆಯುತ್ತೇವೆ ನೋಡಿ. ಈ ಭೂಕಂಪ ಉಂಟಾದ ಕೂಡಲೇ ಇದರ ಕುರಿತಾದ ಒಂದು ಚಿಕ್ಕ ವಿಷಯವನ್ನು ತೆಗೆದು ನೋಡಿದೆವು. ಈ 10 ವರ್ಷದಲ್ಲಿ 2015ರಿಂದ 2025ರ ಒಳಗೆ ಹೆಚ್ಚು ಕಮ್ಮಿ 1,49,200ಕ್ಕೂ ಅಧಿಕವಾಗಿ ಭೂಕಂಪ ಉಂಟಾಗಿದೆ. ಹೆಚ್ಚು ಕಮ್ಮಿ 1.5 ಲಕ್ಷ ಭೂಕಂಪಗಳು.
ಈ 2025ನೇ ವರ್ಷದಲ್ಲೇ 3,500ಕ್ಕೂ ಅಧಿಕವಾಗಿ ಭೂಕಂಪ ಉಂಟಾಗಿದೆ. ಇದು ಎಲ್ಲಾಯಿತು ನಮಗೆ ಗೊತ್ತಿಲ್ಲ ಎಂದು ಹೇಳುವುದಾದರೆ 4%ರಷ್ಟರಿಂದ ಆರಂಭವಾಗಿ 9%ರಷ್ಟು ಇರುವಂತಹ ಲೆಕ್ಕ. ಈ ಥೈಲ್ಯಾಂಡ್ ಅನ್ನು ಒಳಗೊಂಡು ಹೆಚ್ಚು ಕಮ್ಮಿ ಈ ಕಾಲದಲ್ಲಿ 300ಕ್ಕೂ ಅಧಿಕವಾಗಿ ಭೂಕಂಪ ಉಂಟಾಗಿದೆ. ಯೋಚಿಸಿ ನೋಡಿರಿ, ಇದು ಭೂಕಂಪದ ಕಾಲ ಎಂಬುದಾಗಿ ಹೇಳುತ್ತಿದ್ದಾರೆ. ಇಷ್ಟೊಂದು ಅಧಿಕವಾಗಿ ಅಂದರೆ ಕೇವಲ 3 ತಿಂಗಳಲ್ಲೇ 3,000ಕ್ಕೂ ಅಧಿಕವಾದಂತಹ ಭೂಕಂಪಗಳು. ನಿಮಗೆ ಗೊತ್ತು, ಜನವರಿ 1ನೇ ತಾರೀಕೆ ಜಪಾನ್ನಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಭೂಕಂಪ ಉಂಟಾಯಿತು. ನಾವು ಅದನ್ನು ಆರಂಭದಲ್ಲೇ ನೋಡಿದ್ವಿ. ಹಾಗಾದರೆ ಒಂದೊಂದು ವರ್ಷವೂ ಈ ಭೂಕಂಪದ ಎಣಿಕೆ ಅಧಿಕವಾಗುತ್ತಲೇ ಇದೆ. ಯೇಸು ಹೇಳಿದಂಥ ಟಾಪ್ ಮೋಸ್ಟ್ ಗುರುತುಗಳಲ್ಲಿ ಇದು ಕೂಡ ಒಂದು. ಈ 7.7 ಎನ್ನುವಂಥದ್ದು ಸರ್ವೇ ಸಾಧಾರಣವಾಗಿದೆ ನೋಡಿರಿ. 2023-24ರಲ್ಲಿ ಟಾಪ್ ಮೋಸ್ಟ್ 19 ಸಾರಿ ಆ ರೀತಿಯಾದ ಭೂಕಂಪ ಉಂಟಾಗಿದೆ. ಹಾಗಾದ್ರೆ ಯೋಚಿಸಿ ನೋಡಿರಿ, ನಾವು ಯಾವ ಹಂತದಲ್ಲಿದ್ದೇವೆ ಎಂದು. ಇದೆಲ್ಲ ಕಣ್ಮುಂದೆ ನಡೆಯುತ್ತಾ ಇರುವಂತಹ ಸಂಭವಗಳು. ಯಾವತ್ತೂ ಒಂದು ವರ್ಷಕ್ಕೊಂದ್ಸರಿ 10 ವರ್ಷಕ್ಕೆ ನಡೆಯುತ್ತಾ ಇದ್ದಂಥದ್ದು ಈ 10 ವರ್ಷದಲ್ಲಿ ಮಾತ್ರವೇ 2025 ಕೂಡ ನೀವು ಸೇರಿಸಿಕೊಂಡ್ರೆ 1,52,000ಕ್ಕೂ ಅಧಿಕವಾಗಿ ಭೂಕಂಪಗಳು ಉಂಟಾಗಿದೆ. ಇದನ್ನು ನಾವು ಹೇಗೆ ಲೆಕ್ಕ ಹಾಕುತ್ತೇವೆ? ಇದನ್ನು ನೋಡುತ್ತೇವೆ, ಹಾಗೆ ಮುಂದುವರಿಯುತ್ತೇವೆ. ಆದರೆ ಅದು ಯೇಸು ಕ್ರಿಸ್ತನ ಬರೋಣದ ಗುರುತುಗಳೆಂಬುದಾಗಿ ನಾವು ನೋಡುವುದೇ ಇಲ್ಲ. ಹಾಗಾದರೆ ಜನರು ನಾವು ಇದನ್ನು ಬಹಳ ಈಸಿಯಾಗಿ ಹಾದು ಹೋಗುತ್ತೇವೆ. ನೋಹನ ಕಾಲದಲ್ಲಿ ಗ್ರಹಿಸದವರಾಗಿ ಇದ್ರಲ್ಲ, ಅದೇ ಇಂದು ನಡೆಯುತ್ತಾ ಇದೆ. ದಯವಿಟ್ಟು ಇದನ್ನು ಸ್ವಲ್ಪ ಗ್ರಹಿಸಿರಿ. ನಮ್ಮ ಬಾಗಿಲಿನಲ್ಲೇ ದೇವರು ಹೇಳಿದಂಥ ಎಲ್ಲಾ ಗುರುತುಗಳು ಕೂಡ ಸ್ಪಷ್ಟವಾಗಿ ನೆರವೇರುತ್ತಾ ಇದೆ. ಈಗ ಥೈಲ್ಯಾಂಡ್ ಜನರಿಗಾಗಿ, ಮ್ಯಾನ್ಮಾರ್ ಜನರಿಗಾಗಿ ಪ್ರಾರ್ಥಿಸಿಕೊಳ್ಳಿರಿ. ಈಗಾಗಲೇ ಮಿಲಿಟರಿ ರೂಲ್ನಿಂದ ಅವರು ಬಾಧಿಸಲ್ಪಟ್ಟಿದ್ದಾರೆ. ಬಹಳ ಕಠಿಣವಾಗಿದೆ. ಯೌವನಸ್ಥರು, ಚಿಕ್ಕ ಮಕ್ಕಳು ಎಷ್ಟರ ಮಟ್ಟಿಗೆ ಬಾಧಿಸಲ್ಪಟ್ಟಿದ್ದಾರೆ ಎಂಬುದಾಗಿ ಗೊತ್ತು. ಈಗ ನೆಕ್ಸ್ಟ್ ಬಹಳ ದೊಡ್ಡ ಮಟ್ಟಿಗೆ ಭೂಕಂಪ. ಈ ಭೂಕಂಪ ಇದರೊಂದಿಗೆ ನಿಲ್ಲುತ್ತದ ಅಂದ್ರೆ ಎಲ್ಲಾ ಚಾನೆಲ್ ಅಲ್ಲೂ ಕೂಡ ನೋಡ್ರಿ, ಈ ಇಂಡಿಯನ್ ಪ್ಲೇಟ್ಸ್ ಎಂಬುದಾಗಿ ಹೇಳುತ್ತಾರೆ. ಅದು ಬಹಳ ದೊಡ್ಡ ಮಟ್ಟಿಗೆ ಬಾಧಿಸಲ್ಪಡುತ್ತದೆ. ಇದು ಹಾಗೆ ಮುಂದುವರಿಯುತ್ತದೆ, ಇನ್ನೂ ಅಧಿಕವಾಗಿರುತ್ತದೆ, ಬರುವಂತಹ ದಿನಗಳಲ್ಲಿ ಇದಕ್ಕಿಂತ ದೊಡ್ಡದಾಗುತ್ತದೆ. ಆ ರೀತಿ ಚಾನೆಲ್ ನಲ್ಲಿ ಹೇಳುತ್ತಿದ್ದಾರೆ. ಒಂದು ಕಡೆ ನಾವು ಪ್ರಾರ್ಥಿಸಬೇಕಾಗಿರುವುದು ಕರ್ತವ್ಯ, ಇನ್ನೊಂದು ಕಡೆ ನಾವು ಸಿದ್ಧವಾಗಬೇಕಾಗಿರುವುದು ಬಹಳ ಮುಖ್ಯ. ಯೇಸು ಕ್ರಿಸ್ತನ ಬರೋಣ ಬಹಳ ಸಮೀಪ. ಅದನ್ನು ಈ ಭೂಕಂಪಗಳು ಬಹಳ ನಿರ್ದಿಷ್ಟವಾಗಿ ತೋರಿಸುತ್ತಾ ಇದೆ. ನಾವೀಗಾಗಲೇ ಹೇಳಿದ ಹಾಗೆ ಇಸ್ರಾಯೇಲ್ನಲ್ಲಿ ಒಂದು ದೊಡ್ಡ ಭೂಕಂಪ ಬರಬೇಕು. ಯೆಹೆಜ್ಕೇಲ 38:19 ಇದೆ. ಆ ಭೂಕಂಪವು ಬಹಳ ಮುಖ್ಯವಾದ ಕಾರ್ಯಗಳಿಗೆ ದಾರಿ ಮಾಡಿಕೊಡುತ್ತದೆ. ಆದ್ದರಿಂದಲೇ ದೇವರದನ್ನು ಮುಂತಿಳಿಸಿದ್ದಾರೆ, ಇಸ್ರಾಯೇಲ್ನಲ್ಲಿ ದೊಡ್ಡ ಭೂಕಂಪ ಉಂಟಾಗುತ್ತದೆ ಎಂದು. ಇದೆಲ್ಲವೂ ಕೂಡ ನಡೆಯುತ್ತಾ ಇದೆ. ಒಂದು ಕಡೆ ನಾನು ಹೇಳಿದ ಹಾಗೆ ಈ ಜನರಿಗೋಸ್ಕರವಾಗಿ ಪ್ರಾರ್ಥಿಸಿರಿ, ಇನ್ನೊಂದು ಸಿದ್ಧರಾಗಿರಿ. ನಾವು ಮುಂದಿನ ವಿಷಯವನ್ನು ನೋಡೋಣ. ಎಂದಿನಂತೆ ಇಸ್ರಾಯೇಲ್ ಪ್ಯಾಲೆಸ್ತೀನ್ ಎಂಬುದಾಗಿ ಆರಂಭವಾದಂಥ ಯುದ್ಧವು ಇವತ್ತು ಅದು ಹಾಗೆ ವಿಸ್ತಾರವಾಗಿ ಬಹಳ ಮುಖ್ಯವಾದ ಸ್ಥಳಕ್ಕೆ ಬಂದಿದೆ. ಎಲ್ಲಿ ಬಂದಿದೆ ಎಂಬುದಾಗಿ ಕೇಳುವುದಾದರೆ, ಇಸ್ರಾಯೇಲ್ ಟರ್ಕಿಗೆ ಬಂದಿದೆ. ಅಂದರೆ ಸಿರಿಯಾ ದೇಶದಲ್ಲಿ ಬಹಳ ಮುಖ್ಯವಾಗಿ ಸೈನ್ಯದ ಬದಲಾವಣೆ, ಸರ್ಕಾರದ ಬದಲಾವಣೆ ಉಂಟಾಯಿತು. ಈ ಸರ್ಕಾರದ ಬದಲಾವಣೆ ಉಂಟಾದಾಗ ಒಂದು ಕಡೆ ಇಸ್ರಾಯೇಲ್, ಇನ್ನೊಂದು ಕಡೆ ಟರ್ಕಿ ಸಿರಿಯಾ ಒಳಗೆ ಬರುವುದಕ್ಕೆ ಆರಂಭಿಸಿದರು. ಗೋಲನ್ ಹೈಟ್ಸ್ ಎಂಬುದಾಗಿ ಒಂದು ಪ್ರಾಂತ್ಯ ಇದೆ. ಅದು ಇಸ್ರಾಯೇಲ್ ಬಾರ್ಡರ್ನಲ್ಲಿ ಇರುವಂತಹ ಒಂದು ಪ್ರಾಂತ್ಯ. ಅದನ್ನು ಇಸ್ರಾಯೇಲ್ ತನ್ನ ವಶವಾಗಿ ಇಟ್ಟುಕೊಂಡಿದೆ. ಈಗ ಆ ಪ್ರಾಂತ್ಯವನ್ನು ನಮಗೆ ಕೊಡಿ ಎಂಬುದಾಗಿ ಸಿರಿಯಾ ಗವರ್ನಮೆಂಟ್ ಅವರಿಗೆ ಸಹಾಯ ಮಾಡುವುದಕ್ಕೆ ಈ ಟರ್ಕಿಯನ್ನು ಯಾಕೆ ನಾವು ಅಷ್ಟೊಂದು ಗಮನಿಸುತ್ತೇವೆ ಅಂದರೆ, ಯೆಹೆಜ್ಕೇಲ ಪುಸ್ತಕದಲ್ಲಿ ನಾವು ಹೇಳುತ್ತೇವಲ್ವ ರಷ್ಯಾ ಯುದ್ಧ ಎಂಬುದಾಗಿ, ಅದರಲ್ಲಿ ಟರ್ಕಿ ಬರಬೇಕು ಎಂಬುದಾಗಿ ಇದೆ. ಈ ಟರ್ಕಿಯ ಕುರಿತಾಗಿ ಅಲ್ಲಿ ಎಲ್ಲಿ ಕೊಡಲ್ಪಟ್ಟಿದೆ ಅಂದರೆ ಯೆಹೆಜ್ಕೇಲ 38:2 ಮೇಷೇಕ್ ತೂಬಾಲ್ ಎಂಬುದಾಗಿ ಇದೆ ಅಲ್ವಾ, ಆ ತೂಬಾಲೆ ಟರ್ಕಿ ಎಂಬುದಾಗಿ ಒಂದು ಗುಂಪಿನವರು ಹೇಳುತ್ತಾರೆ. ಆದರೆ ಬಹುತೇಕ ಜನರು ಏನು ಹೇಳುತ್ತಾರೆ ಅಂದರೆ ಯೆಹೆಜ್ಕೇಲ 38:5-6 ವಾಕ್ಯದಲ್ಲಿ ಅವರೊಂದಿಗೆ ತೊಗೊರ್ಮಾದವರು ಎಂಬುದಾಗಿ ಇದೆ. ಈ ತೊಗೊರ್ಮಾ ಎನ್ನುವಂಥದ್ದೇ ಟರ್ಕಿ. ನಿರ್ದಿಷ್ಟವಾಗಿ ತೊಗೊರ್ಮಾ ಯಾರನ್ನು ಸೂಚಿಸುತ್ತದೆ ಅಂದರೆ ಅರ್ಮೇನಿಯಾದವರು. ಯಾಕಂದ್ರೆ ಅರ್ಮೇನಿಯಾ ಎನ್ನುವಂಥದ್ದು ಟರ್ಕಿ ಬಾರ್ಡರ್ ಇದೆ. ಅರ್ಮೇನಿಯಾದಿಂದ ನೋಡುವುದಾದರೆ ಹಾರಾದ್ ಬೆಟ್ಟ ಕಾಣಿಸುತ್ತದೆ. ಈ ಟರ್ಕಿ ಹಾಗೂ ಅರ್ಮೇನಿಯಾ ನಡುವೆ ದೀರ್ಘಕಾಲವಾಗಿ ಎಲ್ಲೇ ಸಮಸ್ಯೆ ಹೋಗುತ್ತಾ ಇದೆ. ಈ ಟರ್ಕಿ ಭಾಷೆ ಮಾತನಾಡುವಂತವ್ರು ಇದ್ದಾರಲ್ಲ, ಅವರೇ ಆ ತೊಗೊರ್ಮಾ ವಂಶದವರು. ಇನ್ನೂ ಕರೆಕ್ಟ್ ಆಗಿ ನಿಮಗೆ ಅರ್ಥವಾಗುವ ಹಾಗೆ ಹೇಳಬೇಕಂದ್ರೆ ಟರ್ಕಿ, ಅರ್ಮೇನಿಯಾ ಈ ಭಾಗಗಳನ್ನೆಲ್ಲ ಒಳಗೊಂಡಂಥದ್ದು. ಇವರೇ ಇಸ್ರಾಯೇಲ್ಗೆ ವಿರುದ್ಧವಾಗಿ ಎದ್ದು ಬರಬೇಕು, ಅಂದರೆ ರಷ್ಯಾಗೆ ಬೆಂಬಲ ನೀಡುವವರಾಗಿ. ಈಗಾಗಲೇ ನಮಗೆ ಗೊತ್ತಿರುವ ಪ್ರಕಾರ ಇಸ್ರಾಯೇಲ್ಗೆ ವಿರುದ್ಧವಾದ ತತ್ವಗಳಲ್ಲಿ ಈ ಟರ್ಕಿ ಇದೆ. ಯಾಕಂದ್ರೆ ಅವ್ರು ಏನು ಹೇಳ್ತಾರೆ ಅಂದ್ರೆ 1917ರ ತನಕ ಈ ಯೆರೂಸಲೇಮ್, ಇಸ್ರಾಯೇಲ್ ಎಲ್ಲವೂ ಕೂಡ ಟರ್ಕಿಯವರ ಕೈಯಲ್ಲಿ ಇತ್ತು. ಅವರ ಕೈಯಿಂದಲೇ ಮೊದಲನೇ ಮಹಾಯುದ್ಧದಲ್ಲಿ ಇಂಗ್ಲೆಂಡ್ ಜಯಿಸಿತು. ಆನಂತರ ಅಷ್ಟರಲ್ಲಿ ಅವರು ಇಸ್ರಾಯೇಲ್ ಬರುವುದಕ್ಕೆ ಪರ್ಮಿಷನ್ ಕೊಟ್ಟರು. 1967ರಲ್ಲಿ ಇಡೀ ಯೆರೂಸಲೇಮ್ ಇಸ್ರೇಲ್ ವಶಕ್ಕೆ ಬಂತು. ಅವತ್ತಿನಿಂದ ಅವ್ರು ಏನು ಹೇಳುತ್ತಾ ಇದ್ದಾರೆ ಅಂದ್ರೆ ಇದು ನಮ್ಮ ಸ್ಥಳ, ನಮಗೆ ಕೊಡಿ ಎಂಬುದಾಗಿ ಟರ್ಕಿಯವರು ಹೇಳುತ್ತಿದ್ದಾರೆ. ಸೊ ಈಗ ಟರ್ಕಿಗೂ ಇಸ್ರಾಯೇಲಿಗೂ ಸಿರಿಯಾ ದೇಶದಲ್ಲಿ ಸಮಸ್ಯೆ ಉಂಟಾಗಿದೆ. ಇವರಿಬ್ಬರು ತೊಗೊರ್ಮಾ ವಂಶದವರು. ಇಸ್ರಾಯೇಲ್ನವರು ಜಗಳವಾಡುವುದಕ್ಕೆ ಆರಂಭಿಸಿದ್ದಾರೆ. ಅದರ ಹಿಂದೆ ರಷ್ಯಾ ಇದೆ. ಇದರ ಅಪ್ಡೇಟ್ಸ್ ಅನ್ನು ಕರ್ತನ ಚಿತ್ತವಾದರೆ ಬರುವಂತಹ ದಿನಗಳಲ್ಲಿ ಹೇಳುತ್ತೇವೆ. ಇನ್ನೊಂದು ಬಹಳ ಮುಖ್ಯವಾದ ವಿಷಯವನ್ನು ನಾವು ನೋಡಲಿದ್ದೇವೆ. ಇದು ಏನೆಂಬುದಾಗಿ ನೋಡುವುದಾದರೆ, ಸಮೀಪದಲ್ಲಿ ಒಂದು ನ್ಯೂಸ್ ಚಾನೆಲ್ ಅಲ್ಲಿ ಸಮಥಿಂಗ್ ವಿಯರ್ಡ್ ಅಥವಾ ಏನೋ ಒಂದು ನಡೆಯುತ್ತದೆ ಎನ್ನುವಂಥ ಟೈಟಲ್ ಅನ್ನು ಅವರು ಹಾಕಿದ್ದರು. ಯಾವುದರ ಕುರಿತಾಗಿ ಹಾಕಿದ್ದಾರೆ ಎಂಬುದಾಗಿ ನೋಡುವುದಾದರೆ, ನಿಜವಾಗಿ ಅವರು ಹೇಳಿದ್ದು ಸ್ವಲ್ಪ ಭಯವಾಗಿಯೂ ಆಶ್ಚರ್ಯವಾಗಿಯೂ ಇತ್ತು. ಹೇಗೆ ಅಂದರೆ, ಸಮೀಪದಲ್ಲಿ ಇರಾನ್ ನೋಡುವುದಾದರೆ ಅವರ ಅಂಡರ್ಗ್ರೌಂಡ್ ವೆಪನ್ಸ್ ಸಿಟೀಸ್ ಎಂಬುದಾಗಿ ಹೇಳಿ ಒಂದು ಎರಡು ಸಿಟೀಸ್ ಅನ್ನು ತೋರಿಸಿದ್ದರು. ಆ ಸಿಟೀಸ್ ಅಲ್ಲಿ ಅವರು ಏನೇನು ಇಟ್ಟಿದ್ದಾರೆ, ಎಂತಹ ವೆಪನ್ಸ್ಗಳನ್ನು ಇಟ್ಟಿದ್ದಾರೆ, ಎಷ್ಟೊಂದು ಬಲವುಳ್ಳದ್ದು ಎಂಬುದಾಗಿ ಅವರು ತೋರಿಸಿದ್ದರು. ಇದನ್ನು ತೋರಿಸಿ ಕೇವಲ 24 ತಾಸುಗಳಲ್ಲಿ ಟ್ರಂಪ್ ಏನ್ ಮಾಡಿದ್ದಾರೆ, ಅಮೆರಿಕ ಅಧ್ಯಕ್ಷರು ಎರಡು ಆಯುಧಗಳು ಒಳಗೊಂಡಂತಹ ಏರ್ಕ್ರಾಫ್ಟ್ ಹಡಗುಗಳು, ಅಂದರೆ ವಿಮಾನ ಇರುವಂತಹ ಹಡಗುಗಳೆಂಬುದಾಗಿ ಹೇಳುತ್ತಾರೆ, ಇದನ್ನು ಅಲ್ಲಿ ಕಳುಹಿಸಿದ್ದಾರೆ. ಟ್ರೂಮ್ಯಾನ್ ವಿಲ್ಸನ್ ಎಂಬುದಾಗಿ ಹೇಳುವಂತ ಎರಡನ್ನು ಕಳುಹಿಸಿದ್ದಾರೆ. ಇದು ಈಗ ಅಲ್ಲಿ ಮಿಡಲ್ ಈಸ್ಟ್ ಕಡೆ ಹೋಗುತ್ತಾ ಇದೆ. ಅಷ್ಟು ಮಾತ್ರವಲ್ಲದೆ ಇರಾನ್ 60,000 ಯುದ್ಧ ಸೈನಿಕರನ್ನು ಈಗ ಅಲ್ಲಿ ಇಳಿಸಿದ್ದಾರೆ. ಈಗಾಗಲೇ ನಾವು ಹೇಳಿದ್ದೇವೆ, ಅಂದರೆ ಆರ್ಮೋಸ್ ಎನ್ನುವಂಥ ಪ್ರಾಂತ್ಯದಲ್ಲಿ ಇರಾನ್ ತಮ್ಮ ಪಡೆಯನ್ನು ನಿಲ್ಲಿಸಿದೆ ಎಂಬುದಾಗಿ. ಇದೆಲ್ಲವನ್ನು ನೋಡುವಂಥವ್ರು ಏನು ಹೇಳುತ್ತಾರೆ ಅಂದರೆ, ಯಾಕೆ ಇಷ್ಟೊಂದು ವಿಮಾನಗಳು ಒಳಗೊಂಡಂತ ಹಡಗುಗಳನ್ನು ಅಮೆರಿಕಲ್ಲಿ ಕಳುಹಿಸುತ್ತಾ ಇದೆ, ಯಾಕೆ ಒಂದೇ ಸ್ಥಳದಲ್ಲಿ 60,000 ಸೈನಿಕರನ್ನು ಇರಾನ್ ಕಳುಹಿಸುತ್ತಾ ಇದೆ? ಸೊ ಇದು ಏನೋ ಸಮಥಿಂಗ್ ಗೋಯಿಂಗ್ ಟು ಹ್ಯಾಪನ್ ಎಂಬುದಾಗಿ ಅವರು ಹೇಳುತ್ತಾ ಇದ್ದಾರೆ. ಇದರ ನಡುವೆ ನೀವು ನೋಡುವುದಾದರೆ ಎಲ್ಲ ಯುರೋಪ್ ದೇಶಗಳು, 28 ಯುರೋಪ್ ದೇಶಗಳು, ಯುರೋಪ್ ಯೂನಿಯನ್ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಸಾಮಾನ್ಯ ಜನರಿಗೆ ಮಾಡಿದ್ದಾರೆ. ಅದು ಕೂಡ ಡಾಕ್ಯುಮೆಂಟ್ ಆಗಿ ಟಿವಿ ಎಲ್ಲ ಕಡೆ ಕೊಟ್ಟಿದ್ದಾರೆ. ಅಂದರೆ ರಹಸ್ಯವಾಗಿ ಬಂದಂತಹ ಸುದ್ದಿ ಅಲ್ಲ, ಅದನ್ನು ಬಹಿರಂಗವಾಗಿ ಗವರ್ನಮೆಂಟ್ ಹೇಳಿದೆ. 72 ತಾಸುಗಳಲ್ಲಿ ಅಗತ್ಯ ವಸ್ತುಗಳೆಲ್ಲವನ್ನೂ ಕೂಡ ನೀವು ತೆಗೆದುಕೊಳ್ಳಿರಿ, ಎನಿಥಿಂಗ್ can happen ಎಂಬುದಾಗಿ ಹೇಳಿದ್ದಾರೆ. ಆದರೆ ಹೇಳುವಾಗ ಹೇಗೆ ಹೇಳಿದ್ದಾರೆ ಅಂದರೆ ಭೂಕಂಪ ಉಂಟಾಗಬಹುದು ಅಥವಾ ಪ್ರಕೃತಿ ವಿನಾಶನಗಳು ಉಂಟಾಗಬಹುದು. ಇದನ್ನು ಮೀರಿ ಇನ್ನೊಂದು ಹೇಳುತ್ತಾ ಇದ್ದಾರೆ, ಆರ್ಮ್ಡ್ ಫೋರ್ಸಸ್ ಅಂದರೆ ಯುದ್ಧಗಳು ಕೂಡ ಸಂಭವಿಸಬಹುದು ಎಂಬುದಾಗಿ ಹೇಳುತ್ತಿದ್ದಾರೆ. ಸೊ ಒಂದು ಕಡೆ ಯುರೋಪ್ ಖಂಡವು ಎಚ್ಚರಿಸುತ್ತಾ ಇದೆ, 72 ತಾಸುಗಳಲ್ಲಿ ರೆಡಿಯಾಗಿರಿ, ಆ ರೀತಿಯಾಗಿ ಅಂದರೆ 72 ತಾಸುಗಳಿಗೆ ಬೇಕಾದಂತ ಅಗತ್ಯ ವಸ್ತುಗಳನ್ನು ತೆಗೆದುಕೊಳ್ಳಿ ಎಂಬುದಾಗಿ. ಇನ್ನೊಂದು ಕಡೆ ಇರಾನ್ ಸೈನ್ಯದ ಪಡೆಯೆಲ್ಲ ಸಿದ್ಧವಾಗುವ ಹಂತಕ್ಕೆ ಬರುತ್ತಾ ಇದೆ. ಇನ್ನು ಹೇಳಬೇಕು ಅಂದರೆ ಈ ಸಂಚಿಕೆ ಮಾಡುವ ಮುನ್ನ ಒಬ್ಬ ಸಹೋದರ ನಮಗೆ ತೋರಿಸುವಾಗ ಏರ್ ಸ್ಟ್ರೈಕ್ ಅಂದರೆ ಅಂಡರ್ ಗ್ರೌಂಡ್ ನಿಂದ ವಿಮಾನವನ್ನು ತಾಕುವಷ್ಟರ ಮಟ್ಟಿಗೆ ಎಲ್ಲಾ ವೆಪನ್ಸ್ ಅನ್ನು ಇರಾನ್ ರೆಡಿ ಮಾಡಿ ಇಟ್ಟುಕೊಂಡಿದೆಯಂತೆ. ಇನ್ನೊಂದು ಕಡೆ ಅಮೆರಿಕದ ಸೈನ್ಯದ ಪಡೆಗಳೆಲ್ಲವೂ ಕೂಡ ಒಳಗೆ ಇಳಿಯುವುದಕ್ಕೆ ಆರಂಭವಾಗಿದೆ. ಟ್ರಂಪ್ ಬಹಳ ಕೋಪವುಳ್ಳವರಾಗಿದ್ದಾರಂತೆ, ಕೂಡಲೇ ಯುದ್ಧವನ್ನು ಆರಂಭಿಸುತ್ತೇವೆ, ಅಂದರೆ ಇರಾನ್ ಮೇಲೆ ಗುಂಡು ಹಾಕುತ್ತೇವೆ ಎಂಬುದಾಗಿ ಹೇಳುತ್ತಿದ್ದಾರೆ. ಇರಾನ್ ಬೇರೆ ಯಾರೂ ಅಲ್ಲ. ಯೆಹೆಜ್ಕೇಲ 38ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ಪರ್ಷಿಯಾ ಎನ್ನುವಂತಹ ದೇಶ, ಇದರ ಕುರಿತು ಅನೇಕ ಹೇಳಿದ್ದೇವೆ. ಇರಾನ್ ಯಾರೂ ಅಲ್ಲ, ರಷ್ಯಾದ ಪ್ರಿಯ ಮಗ ಎಂಬುದಾಗಿ ನೋಡುತ್ತೇವೆ. ಸೊ ಇವರು ಇರಾನ್ ಮೇಲೆ ಕೈ ಇಟ್ಟರೆ, ಹೇಗೆ ಇಸ್ರಾಯೇಲ್ ಮೇಲೆ ಕೈ ಇಟ್ಟರೆ ಅಮೆರಿಕ ಬರುತ್ತದೋ, ಇರಾನ್ ಮೇಲೆ ಕೈ ಇಟ್ಟರೆ ರಷ್ಯಾ ಬರುತ್ತದೆ. ಅಷ್ಟು ಮಾತ್ರವಲ್ಲದೆ ಒಂದು ಸುದ್ದಿ ವಾಹಿನಿಯಲ್ಲಿ ತಮಿಳಲ್ಲೂ ಅದು ಬಂದಿದೆ, ರಷ್ಯಾ ಮೂರನೇ ಮಹಾಯುದ್ಧವನ್ನು ಆರಂಭಿಸಲಿದೆ. ನಾನು ಹೇಳಿದ್ನಲ್ಲ 72 ತಾಸಿಗೆ ರೆಡಿ ಆಗ್ಬೇಕಂತ. ಅದರಲ್ಲಿ ಅವ್ರು ಏನ್ ಹೇಳುತ್ತಾರೆ ಅಂದ್ರೆ ರಷ್ಯಾವೇ ಮೂರನೇ ಮಹಾಯುದ್ಧವನ್ನು ಆರಂಭಿಸಲಿದೆ. ಈಗ ಯುರೋಪ್ ದೇಶಗಳು ಅದನ್ನು ಹೇಳುತ್ತಿದೆ. ಹಾಗೆ ಯೆಹೆಜ್ಕೇಲ 38 ಹಾಗೂ 39ನೇ ಅಧ್ಯಾಯವು ನಮ್ಮ ಕಣ್ಮುಂದೆ ಬಹಿರಂಗವಾಗಿ ಕಾಣುವುದಕ್ಕೆ ಆರಂಭವಾಗಿದೆ. ಹೆಚ್ಚು ಕಮ್ಮಿ 2004ರಿಂದ ಈ ರೀತಿಯಾಗಿ ಸಂಭವಿಸುತ್ತದೆ ಎಂಬುದಾಗಿ ಬೈಬಲ್ನಿಟ್ಟು ವಾಕ್ಯವನ್ನಿಟ್ಟು ನಾವು ಹೇಳುತ್ತಲೇ ಇದ್ದೇವೆ. ನಮ್ಮ ಕಣ್ಮುಂದೆ ಅದು ಆಗುವುದಕ್ಕೆ ಆರಂಭವಾಗಿದೆ. ಸೊ ದೇವರು ಹೇಳಿದ ಪ್ರಕಾರವಾಗಿ ಆ ಪ್ರವಾದನೆಯು ನಮ್ಮ ಮುಂದೆ ಸ್ಪಷ್ಟವಾಗಿ, ನೀವು ಹೋಗಿ ಯೆಹೆಜ್ಕೇಲ 38, 39 ಓದಿರಿ. ಒಂದು ವೇಳೆ ನೀವು ಅದರ ಅರ್ಥ ಬೇಕು ಅಂದ್ರೆ ಆನ್ಲೈನ್ ಅಲ್ಲೂ ಕೂಡ ನೋಡಿರಿ. ಅಲ್ಲಿರುವಂತಹ ತೂಬಾಲ್ ಅಂದರೆ ಏನು, ಮೇಷಾಕ್ ಅಂದರೆ ಏನು, ತೊಗರ್ಮ ಅಂದರೆ ಏನು, ನೀವು ಅದನ್ನು ನೋಡುವಾಗ ಅದು ನಿಮಗೆ ಬಹಳ ಸ್ಪಷ್ಟವಾದ ಕಾರ್ಯವಾಗಿರುತ್ತದೆ. ಸೊ ದೇವರು ಹೇಳಿದಂಥ ಈ ಪ್ರವಾದನೆಗಳೆಲ್ಲವೂ ಕೂಡ ನಮ್ಮ ಕಣ್ಮುಂದೆ ಸ್ಪಷ್ಟವಾಗಿ ನೆರವೇರುತ್ತಾ ಇದೆ. ನಾವು ಆ ಕಾಲಘಟ್ಟದಲ್ಲಿಯೇ ಬಾಳುತ್ತಾ ಇದ್ದೇವೆ. ಕಡೆಯದಾಗಿ ಒಂದು ಕಾರ್ಯವನ್ನು ಹೇಳಿ ನಾನು ಮುಗಿಸುತ್ತೇನೆ. ಇದು ಏನೆಂದು ಕೇಳಿದರೆ ಯೇಸು ಹೇಳಿದಂಥ ಅದೇ ಗುರುತುಗಳಲ್ಲಿ ಒಂದು. ನಾವು ಇದುವರೆಗೂ ಯುದ್ಧಗಳನ್ನು, ಯುದ್ಧಗಳಾಗುವ ಸುದ್ದಿಯನ್ನು ನೋಡಿದ್ವಿ, ಭೂಕಂಪವನ್ನು ನೋಡಿದ್ವಿ. ಇದು ಬರಗಾಲಗಳು. ಈ ಬರಗಾಲಗಳು ಬರುವುದಕ್ಕೆ ಬಹಳ ಮುಖ್ಯವಾದ ಕಾರಣ ಆರ್ಥಿಕ ಕುಸಿತ ಅಥವಾ ಇಂತಹ ಕಾರ್ಯಗಳು ನಡೆಯಬೇಕು ಅಲ್ವಾ? ಈಗ ಪರ್ಟಿಕ್ಯುಲರ್ ಆಗಿ ಈ ವಾರದಲ್ಲಿ ಮಾತ್ರವೇ ಬಹಳ ದೊಡ್ಡ ದೊಡ್ಡ ಕಂಪನಿಗಳು ಬಹಳ ದೊಡ್ಡ ಮಟ್ಟಿಗೆ ನಷ್ಟವನ್ನು ಸಂಧಿಸಿದೆ. LVMH ಎಂಬುದಾಗಿ ಹೇಳುತ್ತಾರೆ. ಇದು ಒಂದು ಫ್ರೆಂಚ್ ಕಂಪನಿ, ಒಂದು ರೆಪ್ಯೂಟೆಡ್ ಕಂಪನಿ. ಇವರು ಈ ವಾರದಲ್ಲಿ ಮಾತ್ರವೇ, ನೀವು ಕಳೆದ ದಿನಗಳಲ್ಲಿ ನೋಡುವುದಾದರೆ, ಅಂದರೆ ಇನ್ನು ಹೇಳಬೇಕು ಅಂದರೆ ಟ್ರಂಪ್ ಪದವಿ ಸ್ವೀಕರಿಸಿದ ನಂತರ ನೋಡುವುದಾದರೆ ಅಷ್ಟರಲ್ಲಿ ಮಾತ್ರವೇ ಹೆಚ್ಚು ಕಮ್ಮಿ 500 ಕೋಟಿ ಡಾಲರ್ ಅನ್ನು ಕಳೆದುಕೊಂಡಿದ್ದಾರೆ. ಅಮೆರಿಕನ್ ಡಾಲರ್, 500 ಕೋಟಿ ಅಮೆರಿಕನ್ ಡಾಲರ್ ಲೆಕ್ಕ ಮಾಡುವುದಾದರೆ ಇಂಡಿಯಾ ಲೆಕ್ಕದಲ್ಲಿ ಎಲ್ಲಿ ಹೋಗಿ ನಿಲ್ಲುತ್ತದೆ ಎಂಬುದಾಗಿ ನೋಡಿರಿ. ಹೆಚ್ಚು ಕಮ್ಮಿ ಇಂಟು 80 ಎಂಬುದಾಗಿ ನೀವು ಹಾಕಿರಿ, ಅಷ್ಟರ ಮಟ್ಟಿಗೆ ನಷ್ಟ ಉಂಟಾಗಿದೆ. ಆ ನಂತರವಾಗಿ ಫೇಸ್ಬುಕ್ ಓನರ್ ನಮ್ಮೆಲ್ಲರಿಗೂ ಗೊತ್ತಿದೆ ಅಲ್ವಾ, ಅವರು $5 ಬಿಲಿಯನ್ ಅನ್ನು ಕಳೆದುಕೊಂಡಿದ್ದಾರೆ, 500 ಕೋಟಿ ಡಾಲರ್ ಕಳೆದುಕೊಂಡಿದ್ದಾರೆ, ಅವರು ನಷ್ಟ ಹೊಂದಿದ್ದಾರೆ. ಆ ನಂತರ ಆಲ್ಫಾಬೆಟ್ ಎಂಬುದಾಗಿ ಒಂದು ಕಂಪನಿ ಇದೆ. ಇವರು ನೋಡುವುದಾದರೆ 22 ಬಿಲಿಯನ್ ಅನ್ನು ಕಳೆದುಕೊಂಡಿದ್ದಾರೆ. 22 ಬಿಲಿಯನ್ ಅಂದರೆ 22 ಇಂಟು 100 ಎಂಬುದಾಗಿ ನೀವು ಆ ರೀತಿ ಲೆಕ್ಕ ಹಾಕಬೇಕು.
ಅಷ್ಟು ಕೋಟಿ ಡಾಲರನ್ನು ಅವರು ಕಳೆದುಕೊಂಡಿದ್ದಾರೆ. ಆನಂತರ ಬಹಳ ಮುಖ್ಯವಾಗಿ ಅಮೆಜಾನ್ 29 ಬಿಲಿಯನ್ ಡಾಲರ್ ಅಷ್ಟು ಕಳೆದುಕೊಂಡಿದ್ದಾರೆ. ಇದೆಲ್ಲದಕ್ಕಿಂತ ಟಾಪ್ ಲಿಸ್ಟ್ನಲ್ಲಿ ಇರುವಂತಹ ಎಲಾನ್ ಮಾಸ್ಕ್ ನೋಡುವುದಾದರೆ 148 ಬಿಲಿಯನ್ ಡಾಲರ್ ಅಷ್ಟು ಕಳೆದುಕೊಂಡಿದ್ದಾರೆ. ಈಗ ಯೋಚಿಸಿ ನೋಡಿ, ಇದೆಲ್ಲ ಸೇರಿಸಿ ನೀವು ನೋಡುವುದಾದರೆ ಹೆಚ್ಚು ಕಮ್ಮಿ 3 ತಿಂಗಳಲ್ಲಿ ಮಾತ್ರವೇ ಇವರೆಲ್ಲರ ನಷ್ಟವನ್ನು ಒಟ್ಟಾಗಿ ಸೇರಿಸುವುದಾದರೆ ಹೆಚ್ಚು ಕಮ್ಮಿ 200 ಬಿಲಿಯನ್ ಡಾಲರ್ ಅಷ್ಟು ನಷ್ಟವಾಗಿದೆ 3 ತಿಂಗಳಲ್ಲಿ. ಆರ್ಥಿಕ ನಿಪುಣರು ಏನು ಹೇಳುತ್ತಾರೆ ಅಂದರೆ, ಅಮೆರಿಕ ರೆಸಿಷನ್ನಲ್ಲಿ ಅಂದರೆ ಬಹಳ ದೊಡ್ಡ ಮಟ್ಟಿಗೆ ಆರ್ಥಿಕ ಕುಸಿತವನ್ನು ಕಂಡಿದೆ. ಒಂದು ಕಾರ್ಯವು ಹೇಳುತ್ತದೆ 30% 35% ಅಮೆರಿಕದ ಆರ್ಥಿಕತೆಯು ಕುಸಿತವನ್ನು ಕಾಣಲಿದೆ ಬರುವಂತಹ 6 ತಿಂಗಳಲ್ಲಿ ಎಂಬುದಾಗಿ ಹೇಳುತ್ತಿದ್ದಾರೆ. ಇನ್ನೊಂದು CNBC ಎನ್ನುವಂತಹ ಸುದ್ದಿವಾಹಿನಿಯು ಹೇಳುತ್ತದೆ 60% ಬಾಧಿಸಲ್ಪಡುತ್ತದೆ ಎಂಬುದಾಗಿ. ನಿಮ್ಮೆಲ್ಲರಿಗೂ ಗೊತ್ತು, ಅಮೆರಿಕಾಗೆ ಚಳಿಯಾದರೆ ಲೋಕವೇ ಸೀನುತ್ತದೆ ಎಂಬುದಾಗಿ ಒಂದು ಪ್ರವಾಹ ಉಂಟು. ಹಾಗಂದ್ರೆ ಏನು ಅರ್ಥ ಅಂದ್ರೆ, ಅಮೆರಿಕ ಬಾಧಿಸಲ್ಪಟ್ಟರೆ ಲೋಕವೇ ಬಾಧಿಸಲ್ಪಡುತ್ತದೆ. ಯಾಕಂದ್ರೆ ಕೇಂದ್ರ ಹಣ ಅಮೆರಿಕ ತಾನೇ. ಸೊ ಈಗ ಅಮೆರಿಕ ಎಷ್ಟರ ಮಟ್ಟಿಗೆ ಬಾಧಿಸಲ್ಪಟ್ಟಿದೆ? 35% 60% ಅಮೆರಿಕ ದೇಶವು ಆರ್ಥಿಕ ಕುಸಿತವನ್ನು ಕಾಣಲಿದೆ. ಅದರ ಪರಿಣಾಮವು ಲೋಕದ ಎಲ್ಲಾ ಕಡೆಯೂ ಬೀರುತ್ತದೆ. ಎರಡನೇ ಮಹಾಯುದ್ಧಕ್ಕಿಂತ ಮುಂಚೆ ಈ ರೀತಿಯಾದ ಕುಸಿತ ಇಂಗ್ಲೆಂಡ್ ದೇಶದಲ್ಲಿ ಉಂಟಾಯಿತು. ಇಂಗ್ಲೆಂಡಿನ ಬೀಳುವಿಕೆನೆ ಎರಡನೇ ಮಹಾಯುದ್ಧಕ್ಕೆ ದಾರಿ ತೋರಿಸಿಕೊಟ್ಟಿತು. ಈಗ ಶಕ್ತಿಶಾಲಿ ರಾಷ್ಟ್ರವಾಗಿರುವಂತಹ ಅಮೆರಿಕವು ದೊಡ್ಡ ಮಟ್ಟಿಗೆ ಕುಸಿತ ಕಾಣುತ್ತಾ ಇದೆ. ಇದು ಮೂರನೇ ಮಹಾಯುದ್ಧಕ್ಕೆ ದಾರಿ ಮಾಡಿಕೊಡುತ್ತದೆ. ಒಂದು ಕಡೆ ಬರಗಾಲವು, ಇನ್ನೊಂದು ಕಡೆ ಯುದ್ಧಗಳಾಗುವ ಸುದ್ದಿ ಹೋಗುತ್ತಾ ಇದೆ, ಇನ್ನೊಂದು ಕಡೆ ಭೂಕಂಪ ಉಂಟಾಗುತ್ತಾ ಇದೆ. ಯೇಸು ಹೇಳಿದಂತ ಬರುವಿಕೆಯ ಗುರುತುಗಳೆಲ್ಲ ಸ್ಪಷ್ಟವಾಗಿ ನಮ್ಮ ಕಣ್ಮುಂದೆ ನೆರವೇರುತ್ತಾ ಇದೆ. ಇದೆಲ್ಲವೂ ಕೂಡ ನಮಗೆ ಒಂದು ವಿಷಯವನ್ನು ಹೇಳುತ್ತಾ ಇದೆ, ಯೇಸು ಕ್ರಿಸ್ತನು ಅತಿ ಶೀಘ್ರವಾಗಿ ಬರಲಿದ್ದಾರೆ. ಇದು ಯಾವುದನ್ನು ಕೂಡ ತಡೆಯುವುದಕ್ಕೆ ನಿಮ್ಮಿಂದ ನನ್ನಿಂದ ಸಾಧ್ಯವಿಲ್ಲ. ಭೂಕಂಪವನ್ನು ನಿಲ್ಲಿಸುವುದಕ್ಕೆ ಆಗುತ್ತದ ಅಥವಾ ಆರ್ಥಿಕ ಕುಸಿತವನ್ನು ನಿಲ್ಲಿಸುವುದಕ್ಕೆ ಸಾಧ್ಯವಾ? ಯುದ್ಧವನ್ನು ನಿಲ್ಲಿಸುವುದಕ್ಕೆ ನಮ್ಮಿಂದ ಆಗುತ್ತದ? ಆದ್ರೆ ಇದೆಲ್ಲವೂ ಕೂಡ ತೊಡಗುವಾಗ ನಿಮ್ಮ ವಿಮೋಚನೆಯು ಸಮೀಪವಾಗಿದೆ, ನಿಮ್ಮ ತಲೆ ಎತ್ತಿರಿ ಎಂಬುದಾಗಿ ಸತ್ಯವೇದವು ಹೇಳುತ್ತದೆ. ದೇವರು ಅತಿ ಶೀಘ್ರವಾಗಿ ಬರಲಿದ್ದಾರೆ. ಕರ್ತನ ಚಿತ್ತವಾದರೆ ಅವರ ಬರೋಣವನ್ನು ನಮ್ಮ ತಲೆಮಾರೆ ನೋಡುವುದಕ್ಕೆ ಅನೇಕ ಸಾಧ್ಯತೆ ಇದೆ. ಅವರು ಬರುವಂತಹ ದಿನಗಳಿಗೆ ಯಾರಿಗೂ ಗೊತ್ತಿಲ್ಲ, ಆದರೂ ಕೂಡ ಎಕ್ಸ್ಪೆಕ್ಟ್ ಮಾಡುತ್ತೇವೆ. ನಡೆಯುತ್ತಾ ಇರುವಂತಹ ಸಂಭವಗಳು ಅದರ ಕಡೆಗೆ ಹೋಗುತ್ತಾ ಇದೆ. ಸಿದ್ಧವಾಗೋಣ, ಒಂದು ಗುಂಪನ್ನು ಸಿದ್ಧಪಡಿಸೋಣ. ಕರ್ತನ ಬರೋಣ ತಡವಾದರೆ ಇನ್ನೊಂದು ಸಂಚಿಕೆಯಲ್ಲಿ ನಿಮ್ಮನ್ನು ಸಂಧಿಸುತ್ತೇವೆ. God bless you.